ಮಂಥರೆ, ಏನನ್ನು ಲೇಪಿಸುತ್ತಿರುವೆ? ಇದರ ಪರಿಮಳ ಹೊಸದಾಗಿದೆಯಲ್ಲ.
ಮಹಾರಾಣಿ, ನಿಮಗಾಗಿ ವಿಶೇಷವಾಗಿ ತಯಾರಿಸಿದ ಶಿರತಾಪ ಶಮನ ತೈಲ. ಯೋಚನೆಗಳಿಂದ ಶಿರ ಭಾರವಾಗಿದ್ದರೆ ಈ ತೈಲವನ್ನು ಲೇಪಿಸಿದರೆ ಹಗುರವಾಗುತ್ತದೆ.
ಸರಿ, ಅದೇನೋ ಹೇಳಬೇಕೆಂದಿದ್ದೆಯಲ್ಲ, ಹೇಳು.
ಮಹಾರಾಣಿ, ಅಂದು ರಾಜಕುಮಾರರು ಶಸ್ತ್ರಾಭ್ಯಾಸ ಮಾಡುತ್ತಿರುವಾಗ ಎಲ್ಲರಿಗಿಂತ ರಾಮಚಂದ್ರನ ಶಸ್ತ್ರ ಪ್ರಯೋಗವೇ ಶ್ರೇಷ್ಠವಾಗಿತ್ತೆಂದು ನೀವೇ ಹೇಳಿದಿರಲ್ಲ. ರಾಮಚಂದ್ರನ ಆ ಶ್ರೇಷ್ಠತೆ ಇದ್ದುದರಿಂದಲೇ ರಾಕ್ಷಸ ಸಂಹಾರಕ್ಕೆ ಸಾಧ್ಯವಾಯಿತು. ಭರತನಲ್ಲಿ ಆ ಶಕ್ತಿ ಇಲ್ಲದೆ ನಾವು ಅವನನ್ನು ಅಲ್ಲಿಗೆ ಕಳಿಸಿದ್ದಿದ್ದರೆ ಆಗ ಒಳಿತಿಗಿಂತ ಕೆಡಕೆ ಆಗಬಹುದಿತ್ತಲ್ಲವೇ? ಅದಕ್ಕೆ ಭರತನನ್ನು ಅಲ್ಲಿಗೆ ಕಳಿಸಬೇಡಿರೆಂದು ನಾನು ಹೇಳಿದ್ದೆ.
ಹಾಗಿದ್ದರೆ ಈಗ ಬೇಸರ ಮಾಡಿಕೊಳ್ಳಬೇಡ.
ಮಹಾರಾಣಿ, ಎಲ್ಲ ಪ್ರಶಂಸೆಗಳು ಅವರಿಗೆ ಮುಂದುವರೆದರೆ ಆಗ ನೀವೇ ಬೇಸರ ಪಡುವಿರಿ.
ಸರಿ, ಈಗ ನಾನೇನು ಮಾಡಬೇಕೆಂದು ಹೇಳುವೆ?
ಮಹಾರಾಣಿ, ಭರತನನ್ನು ರಾಮಚಂದ್ರನಂತೆ ಶಸ್ತ್ರಾಸ್ತ್ರ ಪ್ರಾವೀಣ್ಯವನ್ನು ಪಡೆಯುವಂತೆ ಪ್ರೇರೇಪಿಸಬೇಕು. ಭರತನು ರಾಮಚಂದ್ರನಂತೆ ದುಷ್ಟ ಶಿಕ್ಷಕ ಶಿಕ್ಷ ರಕ್ಷಕನಂತೆ ಮಾಡಬೇಕು. ನೀವು ಮಹಾರಾಜರಿಂದ ವೀರಮಾತೆ ಎಂಬ ಪ್ರಶಂಸೆಯನ್ನು ಪಡೆಯಬೇಕು.